ಏಪ್ರಿಲ್ ಹದಿನಾಲ್ಕು ಹಾಗೂ ಇಪ್ಪತ್ತರಂದು ಆಳ್ವಾಸ್ ಶೈಕ್ಷಣಿಕ ವಿದ್ಯಾರ್ಥಿ ವೇತನ ಪ್ರವೇಶ ಪರೀಕ್ಷೆ ನಡೆಯಲಿದ್ದು, ಸರ್ವರಿಗೆ ಸದವಕಾಶ ನೀಡಲಾಗಿದ್ದು, ಸಿಬಿಎಸ್ಇ, ಐಸಿಎಸ್ಇ ಮತ್ತು ರಾಜ್ಯ ಪಠ್ಯಕ್ರಮದ ಕನ್ನಡ ಮಾಧ್ಯಮ, ಇಂಗ್ಲಿಷ್ ಮಾಧ್ಯಮ ಶಾಲೆಗಳು ಇದರ ಪ್ರಯೋಜನವನ್ನು ಪಡೆಯಬಹುದಾಗಿದೆ ಎಂದು ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಪ್ರಸಾದ್ ಶೆಟ್ಟಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಲ್ಕು ದಶಕಗಳಿಂದ ನಾಡಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುತ್ತಾ ಶೈಕ್ಷಣಿಕ, ಕ್ರೀಡೆ ಹಾಗೂ ಸಾಂಸ್ಕೃತಿಕ ದತ್ತು ಸ್ವೀಕಾರ, ಸಹಾಯಧನ, ಪ್ರೋತ್ಸಾಹಧನ, ವಿವಿಧ ಶಿಷ್ಯವೇತನ, ಬಹುಮಾನ ಪುರಸ್ಕಾರಗಳನ್ನು ನೀಡುತ್ತಾ ಬಂದಿರುವ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನವು ಈ ಬಾರಿ ಪಿಯುಸಿ ವಿದ್ಯಾರ್ಥಿಗಳಿಗೆ ಎರಡು ವರ್ಷಕ್ಕೆ ಹತ್ತು ಕೋಟಿಗೂ ಅಧಿಕ ಮೌಲ್ಯದ ಶೈಕ್ಷಣಿಕ ವಿದ್ಯಾರ್ಥಿ ವೇತನ ಘೋಷಿಸಿದೆ. ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಥಿ ವೇತನ ಪ್ರವೇಶ ಪರೀಕ್ಷೆಯ ಅಂಕದ ಆಧಾರದ ಮೇಲೆ ಆಯ್ಕೆಯ ಜೊತೆಯಲ್ಲಿ ಪ್ರತ್ಯೇಕವಾಗಿ ಪ್ರತಿ ವರ್ಷದಂತೆ ಎಸ್ಎಸ್ಎಲ್ಸಿ ಪರೀಕ್ಷಾ ಅಂಕವನ್ನು ಪರಿಗಣಿಸಿ ಕ್ರೀಡೆ ಹಾಗೂ ಸಾಂಸ್ಕೃತಿಕ ವಿಭಾಗದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿಶೇಷ ಆದ್ಯತೆಯ ಮೇಲೂ ಆಯ್ಕೆಗಳು ನಡೆಯುತ್ತವೆ. ಪರೀಕ್ಷಾ ದಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಹಾಗೂ ಪೋಷಕರ ಜೊತೆ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಅವರು ಸಮಾಲೋಚನೆ ನಡೆಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಆಳ್ವಾಸ್ ಸಂಸ್ಥೆಯ ಪ್ರಸಾದ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಪ್ರತಿಷ್ಠಾನ ಏನು ತನ್ನ ಹತ್ತು ಹಲವು ಸಮಾಜಮುಖಿ ಚಟುವಟಿಕೆಗಳ ಮೂಲಕ ಏನು ಸಮಾಜಕ್ಕೆ ಕೊಡುಗೆಯನ್ನ ನೀಡ್ತಾ ಬರ್ತಾ ಇದೆ. ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಎಂ ಮೋಹನ್ ಆಳ್ವಾರ್ ಅವರು ಈ ಬಾರಿ ಆ, ಒಂದು ಎಸ್ ಎಲ್ ಸಿಯಲ್ಲಿ state board, C B S C ಮತ್ತೆ I C S ಸಿಯಲ್ಲಿ ಓದ್ತಿರುವ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ವಿದ್ಯಾರ್ಥಿ ವೇತನವನ್ನ ಘೋಷಣೆ ಮಾಡಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಈ ಭಾಗದಿಂದ ವಿದ್ಯಾರ್ಥಿಗಳು ಈ ಶೈಕ್ಷಣಿಕ ಅರ್ಹತಾ ಪರೀಕ್ಷೆಗೆ ಬರಬೇಕು ಅನ್ನೋ ಉದ್ದೇಶದಿಂದ ಈಗ ಹಾಸನದಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಸೊ ಹಾಸನದ ವಿದ್ಯಾರ್ಥಿಗಳು, ಅಂದ್ರೆ ಹಾಸನ ಜಿಲ್ಲೆಯ ವಿದ್ಯಾರ್ಥಿಗಳು, ಸಾಕಷ್ಟು ವಿದ್ಯಾರ್ಥಿಗಳು ಆಳ್ವಾಸ್ನಲ್ಲಿ ಈಗಲೂ ಓದ್ತಿದ್ದಾರೆ, ಮುಂಚೆನೂ ಓದ್ತಾ ಓದಿ ಹೋಗಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ, ಆ ಮಮತೆಯ ಅಕ್ಕರೆಯ ಹಿನ್ನೆಲೆಯಲ್ಲಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಸೊ ನಾನೀಗಾಗಲೇ ಹೇಳಿದ ಹಾಗೆ ಹತ್ತನೇ ತರಗತಿಯ C B S C, I C S C ಮತ್ತೆ ಸ್ಟೇಟ್ ಬೋರ್ಡ್ನ ವಿದ್ಯಾರ್ಥಿಗಳಿಗೆ ಈ ಎಂಟ್ರೆನ್ಸ್ ಎಕ್ಸಾಮ್ ಇರ್ತದೆ. ನೂರ ಇಪ್ಪತ್ತು ನಿಮಿಷಗಳ, ಅಂದ್ರೆ ಎರಡು ಗಂಟೆ ಎಕ್ಸಾಮ್ ಇರ್ತದೆ, ನೂರು ಕ್ವಶನ್ಗಳು ಇರ್ತವೆ. ಸೊ ಅವರ ಅಂದ್ರೆ ಎಸ್ ಎಲ್ ಸಿಯ ಅಂದ್ರೆ ಆಯಾಯ ಬೋರ್ಡ್ಗಳ ಸಮಾಜ ವಿಜ್ಞಾನ ಮತ್ತು ಮೆಂಟಲ್ ಎಬಿಲಿಟಿಯನ್ನ ವಿಷಯಗಳನ್ನ ಒಳಗೊಂಡಂತೆ ಈ ಪರೀಕ್ಷೆ ಇರ್ತದೆ. ಸೊ ಈ ಪರೀಕ್ಷೆ ಇದೇ ಬರುವ ಹದಿನಾಲ್ಕರಂದು, ಅಂದ್ರೆ ಏಪ್ರಿಲ್ ಹದಿನಾಲ್ಕು ಮತ್ತೆ ಏಪ್ರಿಲ್ ಇಪ್ಪತ್ತರಂದು ನಡೀಲಿಕ್ಕಿದೆ. ಈ ಎಕ್ಸಾಮ್ ಮೂಡುಬಿದ್ರೆಯ ವಿದ್ಯಾಗಿರಿ ಆವರಣದಲ್ಲಿ ನಡೀಲಿಕ್ಕಿದೆ. ಸೊ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನಾವು ಆನ್ಲೈನ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ವೆಬ್ಸೈಟ್ ಅನ್ನ ತಮಗೆ ಕೊಟ್ಟಿರುವಂತ ಪ್ರೆಸ್ ನೋಟ್ ಅಲ್ಲಿ ನಮೂದಿಸಿದ್ದೇವೆ. ಸೊ ಹಾಗಾಗಿ ಹೆಚ್ಚಿನ ವಿದ್ಯಾರ್ಥಿಗಳು ಇದನ್ನು ಆನ್ಲೈನ್ ಮುಖಾಂತರ ನಮೂದೆಯನ್ನು ನಮೂದಿಸಿ ಎಕ್ಸಾಮ್ ಅಲ್ಲಿ ಬರೀಲಿಕ್ಕೆ ಅವಕಾಶ ಇದೆ. ಸೊ ಬರುವಂತ ವಿದ್ಯಾರ್ಥಿ ಅಂದ್ರೆ ವಿದ್ಯಾರ್ಥಿಗಳ ಜೊತೆಗೆ ಪೋಷಕರು ಬಂದ್ರೆ ಅವರಿಗೆ ಉಳ್ಕೊಳ್ಳಿಕ್ಕೆ ಮತ್ತೆ ಏನು ಊಟದ ವ್ಯವಸ್ಥೆಯನ್ನು ಸಹ ಸಂಸ್ಥೆ ಕಡೆಯಿಂದ ಮಾಡಿದ್ದಾರೆ. ಸೊ ಹಾಗಾಗಿ ಈ ಭಾಗದಿಂದ ಹೆಚ್ಚಿನ ವಿದ್ಯಾರ್ಥಿಗಳು ಈ ಏನು ಅರ್ಹತಾ ಪರೀಕ್ಷೆಗೆ, ಶೈಕ್ಷಣಿಕ ಅರ್ಹತಾ ಪರೀಕ್ಷೆಗೆ ಬರಬೇಕು ಅನ್ನೋದು ನಮ್ಮ ಅಭಿಲಾಷೆ. ಸೊ ಆ ದಿನ ಏನು ಬರುವಂತ ಪೋಷಕರ ಜೊತೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಎಂ ಮೋಹನ್ ಆಳ್ವಾರ್ ಅವರು ವಿದ್ಯಾರ್ಥಿಗಳ ಜೊತೆ ಮತ್ತೆ ಪೋಷಕರ ಜೊತೆ ಸಮಾಲೋಚನೆಯನ್ನು ಸಹ ಮಾಡ್ತಾರೆ. ಸೊ ಇದು ಅಂದ್ರೆ ನಮ್ಮ ಈ ಬಾರಿಯ ಶೈಕ್ಷಣಿಕ ವಿದ್ಯಾರ್ಥಿ ವೇತನ ಅಂದ್ರೆ ಇಷ್ಟು ವರ್ಷಗಳವರೆಗೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಅವರು ಎಸ್ ಎಲ್ ಸಿ ಅಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಮತ್ತೆ ಅವರು ಏನು ಸ್ಪೋರ್ಟ್ಸ್ ಅಲ್ಲಿ ಅಚೀವ್ಮೆಂಟ್ಸ್ ಇದ್ರೆ ಅಥವಾ ಕಲ್ಚರಲ್ ಅಚೀವ್ಮೆಂಟ್ಸ್ ಇದ್ರೆ ಅದ್ರ ಮೇಲೆ ಕೊಡ್ತಾ ಇದ್ವಿ. ಸೊ ಅದು ಸಹ ಪ್ರತಿ ವರ್ಷದಂತೆ ಇವ ಈ ಬಾರಿಯೂ ಇದೆ. ಬಟ್ ಈ ಸರ್ತಿ ಒಂದು ಹೊಸ ರೀತಿಯ ಒಂದು ಶೈಕ್ಷಣಿಕ ವಿದ್ಯಾರ್ಥಿ ವೇತನವನ್ನ ನಮ್ಮ ಸಂಸ್ಥೆಯಿಂದ ಘೋಷಣೆಯನ್ನ ಮಾಡಿದ್ದಾರೆ. ಅಂದ್ರೆ ಅರ್ಹತಾ ಪರೀಕ್ಷೆಯನ್ನ ಮಾಡೋದ್ರ ಮುಖಾಂತರ ಅದರಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ವಿದ್ಯಾರ್ಥಿಗಳನ್ನ ಸ್ಕಾಲರ್ಶಿಪ್ ಅನ್ನ ನೀಡುವಂತ ಹೊಸ ಯೋಜನೆಯನ್ನ ನಮ್ಮ ಸಂಸ್ಥೆ ಹಾಕೊಂಡಿದ್ದಾರೆ. ಸೊ ಹಾಗಾಗಿ ತಮ್ಮಲ್ಲಿ ಹಾಸನದ ಪತ್ರಕರ್ತ ಬಂಧುಗಳಲ್ಲಿ ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ಅದೇ ಇಲ್ಲಿ ಕೊಟ್ಟಿರುವಂತ ಅಂದ್ರೆ ಮಾಹಿತಿಯನ್ನ ತಾವು ಇಲ್ಲಿ ತಮ್ಮ ಬಂಧು ಬಳಗದವರಿಗೂ ಹಾಗೂ ತಮ್ಮ ಪತ್ರಿಕೆಯಲ್ಲಿ ಅಥವಾ ನವ ಮಾಧ್ಯಮದಲ್ಲಿ ಎಲ್ಲ ಮಾಧ್ಯಮದಲ್ಲಿ ಪ್ರಕಟಿಸಬೇಕು. ಈ ವೆಬ್ಸೈಟ್ ಅನ್ನ ತಾವು ಪ್ರಕಟಿಸಬೇಕು. ಹಾಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಬೇಕಾದಂತ ಬೇಕಾದ ಅಗತ್ಯ ಬಿದ್ದಲ್ಲಿ ಅಲ್ಲಿ ಮೊಬೈಲ್ ಸಂಖ್ಯೆಗಳನ್ನ ತಾವು ನಾವು ನಮೂದಿಸಿದ್ದೇವೆ. ಸೊ ಅದನ್ನು ಸಹ ತಾವು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಸೊ ನಾನು ಇತ್ತೀಚೆಗೆ ನಮ್ಮಲ್ಲಿ ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆ ಅಂತ ಒಂದಿದೆ. ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆ ಶಿಕ್ಷಣ ಇಲಾಖೆಯಿಂದ ನಂಬರ್ ಒನ್ ಕನ್ನಡ ಮಾಧ್ಯಮ ಶಾಲೆ ಅಂತ ಹೇಳಿ ಅಂದ್ರೆ ಘೋಷಣೆಯನ್ನ ಮಾಡ್ಕೊಂಡಿರುವಂತ ಘೋಷಣೆ ಆಗಿದ್ದು ವರ್ಷ ಎಂಟ್ರೆನ್ಸ್ ಎಕ್ಸಾಮ್ ಅನ್ನ ಮಾಡ್ತೇವೆ. ಆ ಎಂಟ್ರೆನ್ಸ್ ಎಕ್ಸಾಮಿಗೆ ಮೊನ್ನೆ ಮಾರ್ಚ್ ಮೂರರಂದು ಎಂಟ್ರೆನ್ಸ್ ಎಕ್ಸಾಮ್ ಆಗಿತ್ತು. ಅದಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಂಡವರ ಸಂಖ್ಯೆ ಹತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ನಾಲ್ಕು ಜನ ಇಡೀ ಕರ್ನಾಟಕದಿಂದ ಬಂದಿದ್ರು. ಎಸ್ಪೆಷಲಿ ಉತ್ತರ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳು ಜಾಸ್ತಿ ಬರ್ತಾರೆ. ಎಕ್ಸಾಮ್ ಬರೆದವರು ಹದಿನಾರು ಸಾವಿರದ ಐನೂರ ಎಂಬತ್ತಾರು ವಿದ್ಯಾರ್ಥಿಗಳು ಬರೆದಿದ್ರು. ಬಟ್ ಅಲ್ಲಿರುವ ಸೀಟಿನ ಸಂಖ್ಯೆ ಖಾಲಿ ಇನ್ನೂರ ನಲವತ್ತು ಸೀಟ್ ಇರೋದಷ್ಟೇ.
ಬೇಡ, ನೀವೇ ಕುಡೀರಿ.
ಸೊ ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ತರದ ಅರ್ಹತಾ ಪರೀಕ್ಷೆಗಳಿಗೆ ಬರ್ತಾ ಇದ್ದಾರೆ. ಸೊ ಇದು ಈ ಪಿ ಯು ಸಿ ಅಂದ್ರೆ ಎಸ್ ಎಲ್ ಸಿ ಆಗಿರುವಂತ ಪಿ ಯು ಸಿಗೆ ಅಡ್ಮಿಷನ್ ಪಡಿಲಿಕ್ಕೆ, ಅಂದ್ರೆ
ಅವ್ರ ಹೆಸರೇನು?
ಪ್ರಸಾದ್ ಶೆಟ್ಟಿ ಪ್ರಸಾದ್ ಶೆಟ್ಟಿ.
ಸೈನ್ಸ್, ಆರ್ಟ್ಸ್ ಅಥವಾ ಕಾಮರ್ಸ್ ಮೂರು ವಿಭಾಗದಲ್ಲಿ ಅಡ್ಮಿಷನ್ ಪಡಿಲಿಕ್ಕೆ ಬರುವಂತ ವಿದ್ಯಾರ್ಥಿಗಳಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ನಾವು ಈ ಭಾಗದಲ್ಲಿ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ತಾವು ಈ ಬಗ್ಗೆ ಹೆಚ್ಚಿನ ಏನು ಈ ವಿಷಯಕ್ಕೆ ಹೆಚ್ಚಿನ ಒತ್ತನ್ನು ತಾವು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.